You.
Sir, real ಕಸ ತಂದು ಶೂಟಿಂಗ್ ಮಾಡಿ ಆ ವಾಸನೆಯ ನಡುವೆ ಶೂಟಿಂಗ್ ಮಾಡಿದಿರ ಅನ್ನೋ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿ ನಂಗೆ ಸಿಕ್ಕಿದೆ ಸರ್, ಇದು ನಿಜಾನ?
ಇಲ್ಲ ಇಲ್ಲ, ಒಂದು ಒಂದು ಸಿಚುಯೇಷನಲ್ಲಿ ಆ ಥರ ಇತ್ತು.
ಹಾಂ,
ಸೊ ಅದು ರಿಯಲ್ಲಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಆ ಥರ ಮಾಡಿದ್ವಿ ಅಷ್ಟೇ.
ಓಕೆ. ಅಲ್ಲ, ಆ ಥರದ್ದೆಲ್ಲ ಥಾಟ್ ಬರೋದು ಮೇ ಬಿ ನಿಮ್ಗೊಬ್ರಿಗೇನಾ ಅಂತ ಸರ್?
ಅಯ್ಯೋ ಒಳ್ಳೆ ಕತೆ ಅಲ್ಲ ಅದೇ, ಕಸ ತಂದಾಕತ್ ಆಟ ಅದು.
ಅಲ್ಲ, ಆದ್ರೂ ಕೂಡ ಅಲ್ಲ, ಎಲ್ಲವೂ ರಿಯಲ್ ಆಗಿರ್ಲಿ ಅಂತ ಹೇಳಿ.
ಇಲ್ಲ, ರಿಯಲ್ ಆಗಿರಲಿ ಅಂತ, ಯಾ ರಿಯಲ್ ಆಗಿರಲಿ ಅಂತ ಮಾಡಿದಷ್ಟೇ.
ಓಕೆ, ಆಮೇಲೆ ಇಡೀ ದೇಹವನ್ನು ಕೂಡ ಸ್ಕ್ಯಾನ್ ಮಾಡಿದ್ದಾರೆ.
ಅಲ್ಲ, ಅದು ಟೆಕ್ನಾಲಜಿ ಅಷ್ಟೇ. ಅದು ಆ್ಯಕ್ಚುಲಿ ಅದು ಸಿನಿಮಾ ಅಲ್ಲ.
ಹಾಂ,
ನನ್ನ ಸ್ಕ್ಯಾನ್ ಮಾಡಿ ಕೆಲವು ವಿಷಯಗಳಲ್ಲಿ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಆ ಥರ ಅದು ಆ್ಯಕ್ಚುಲಿ. ಅದಕ್ಕೂ ಸಿನಿಮಾಗೂ ಸಂಬಂಧ ಇಲ್ಲ ಅದಕ್ಕೆ.
ಓಕೆ, ಸಂಬಂಧ ಇಲ್ಲ. ಆಮೇಲೆ ವರ್ಚುಲಿಟಿ ವರ್ಚುಲಿಟಿ ಕೂಡ ಅದ್ರ ಬಗ್ಗೆ ಏನೋ ಹೇಳಿದ್ರು.
ಹಾಂ, ಅಲ್ಲ, ಅವರು virtual real virtual V R ದಿನ ಒಂದು ದಿನ ಒಂದು ಪ್ರಮೋಷನಿಗೆ ಮಾಡ್ತಿದ್ದಾರೆ, ಅದು ಅಷ್ಟೇ.
real. ಹಾಂ ಹಾಂ
ಸಿನಿಮಾಗೆ ಅದಕ್ಕೆ ಸಂಬಂಧ ಇಲ್ಲ, ಪ್ರಮೋಷನಿಗೆ ಮಾಡ್ತಿದ್ದಾರೆ ಅಷ್ಟೇ.
ಓಕೆ ಸರಿ, you I ಅಂತ ಬಂದಾಗ ಇಷ್ಟು ಸಿನಿಮಾಗಳನ್ನ ನಾವು ನಿಮ್ನ ಏನು ನೋಡಿದ್ವಿ ಅದಕ್ಕಿಂತ ತೀರಾ ಅಂದರೆ ತೀರಾ ಭಿನ್ನವಾಗಿ ಈ ಸಿನಿಮಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನಮಗಿದೆ ಸರ್. ನಾವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ಸರ್, ಇಷ್ಟು ಸಿನಿಮಾಗಳು ಬಿಟ್ಟು ಬೇರೆ ಏನಿರಬಹುದು ಅಂತ ಹೇಳಿ?
ಇಲ್ಲ, ಆ ಥರ ಅಲ್ಲ. ಪ್ರತಿಯೊಂದು ಸಿನಿಮಾನೂ ಒಂದು ಸಿನಿಮಾ ಇನ್ನೊಂದು ಸಿನಿಮಾ ಭಿನ್ನನೇ, ಆ ಥರ ಅಲ್ಲ.
ಹಾಂ
ಎಲ್ಲ ಬೇರೆ ಬೇರೆ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಇದರಲ್ಲಿ ಒಂದು ಪ್ರಯತ್ನ ಪಟ್ಟಿದ್ದೀವಿ ಅಷ್ಟೇ.
ಹಾಂ
ಏನಂದರೆ ಪ್ರತಿಯೊಂದು ವಿಷುಯಲ್ಲು ಕೂಡ ಒಂದು ಕತೆ ಹೇಳುತ್ತೆ ನಿಮಗೆ.
ಹ್ಞೂ
ಆ ವಿಷುಯಲಲ್ಲಿ ಹಲವಾರು ಕೋಡಿಂಗ್ ಅಂದರೆ ಡಿಕೋಡ್ ಮಾಡೋವಂಥ ವಿಷಯಗಳಿರುತ್ತೆ. ಅದು ಆಲ್ರೆಡಿ ನಮ್ಮ ಆಡಿಯನ್ಸ್ ಎಷ್ಟು ಬುದ್ಧಿವಂತರಂದರೆ ಒಂದು ಸ್ಟಿಲ್ ಬಿಟ್ಟರೆ ಮಾಡ್ತಾರೆ ಡಿಕೋಡ್.
ಹ್ಞೂ
ಆ ಥರ ಇದರಲ್ಲೂ ಆ ಥರ ತುಂಬ ವಿಷಯಗಳಿದೆ. ಮೆಟಫರ್ಸ್ ಜಾಸ್ತಿ ಇದೆ ಪಿಕ್ಚರಲ್ಲಿ.
ಓಕೆ
ಸೊ ವಿಜುವಲ್ ಗ್ರ್ಯಾಂಜರ್ ಜೊತೆ ಆ ಮೆಟಫರ್ಸ್ನ ಇಟ್ಕೊಂಡು ಒಂದು ಕತೆ ಮಾಡಿದ್ದೀವಿ ಆ್ಯಕ್ಚುಲಿ.
ಓಕೆ ಸರ್, ಸಾಕಷ್ಟು ಸವಾಲುಗಳನ್ನು, ಸಾಕಷ್ಟು ಅವಮಾನಗಳನ್ನು ಎಲ್ಲ ಮೆಟ್ಟಿ ನಿಂತು ನಮ್ಮ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡೋದ್ರ ಮೂಲಕ ಇವತ್ತು ಒಂದು ಯಶಸ್ವಿ ನಿರ್ದೇಶಕ, ಯಶಸ್ವಿ ನಟ, ನಿಮ್ ನಿಮ್ಗೆಲ್ಲವೂ ಕೂಡ ಗೊತ್ತು, ಯಾವುದು ಗೊತ್ತಿಲ್ಲ ಅಂತ ಇಲ್ಲ ನಿಮಗೆ, ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಮುಂದೆ ಬಂದಂಥವ್ರು. ಇವತ್ತು ಐವತ್ತಾರನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೀರಾ. ಒಂದಷ್ಟು ಎಲ್ಲೂ ಹೇಳದಂಥ ವಿಚಾರಗಳಿದ್ರೆ ಈ ಕ್ಷಣದಲ್ಲಿ ಏನೇನು ನೆನಪಾಗುತ್ತೆ ಹೇಳಬಹುದಾ ಅಂತ ಹೇಳಿ.
<laughs> ಆ ಥರದ್ದೇನು ನನ್ನ ಹತ್ರ ಸೀಕ್ರೆಟ್ ಇಲ್ಲ.
ಎಲ್ಲ ಟೈಮಲ್ಲಿ ನೀವು ಇದೇ ಹೇಳಿರ್ತೀರಿ ಆದರೂ.
ಇಲ್ಲ, ನಿಜವಾಗ್ಲೂ ಆ ಥರ ಏನು ಏನು ಹೇಳಿ ಏನೋ ಒಂದು ಹೈಡ್ ಮಾಡುವಂಥದ್ದು ಆ ಥರದ್ದೇನು ವಿಷಯ ಇಲ್ಲ.
ಹಾಂ,
ಸೊ ಎಲ್ಲಿ ಫ್ರಮ್ ಡೇ ಒನ್ನಿಂದ ನನ್ನ ಲೈಫ್ ಹಿಸ್ಟ್ರಿ ಇಟ್ಕೊಂಡು ಎಲ್ಲ ಬರೆದ್ಬಿಟ್ಟಿದ್ದೀರ, ಎಲ್ಲ ನೋಡ್ಬಿಟ್ಟಿದ್ದೀರ, ಎಲ್ಲ ಮಾತಾಡ್ಬಿಟ್ಟಿದ್ದೀವಿ ಇಲ್ಲಿ.
ಹೌದು. ಹ್ಮ್
ಸೊ ಈಗ ಮುಂದೆ ಏನು ಮಾಡ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಅಷ್ಟೇ. <laughs>
ಓಕೆ, you I ಅಂತ ಬಂದಾಗ ನಿಮಗೂ ಕೂಡ ಇರುತ್ತೆ, ನಿಮ್ಮ ಕನಸಿನ ಕೂಸಾಗಿರುತ್ತೆ, ನಿಮ್ಮ ಮಗು ಅದು. ಸೊ ನೀವು ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ, ನೀವು ಎಲ್ಲ ಅಭಿಮಾನಿಗಳ ಜೊತೆ ಕೂತ್ಕೊಂಡು ಥಿಯೇಟರ್ನಲ್ಲಿ ಸಿನಿಮಾ ನೋಡೋದಕ್ಕೆ ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ?
ಇಲ್ಲ, ಖಂಡಿತ. ಯಾಕಂದರೆ ಪ್ರತಿ ಸಿನಿಮಾಲೂ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀವಲ್ಲ, ಆ ಥರ ಇದರಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ಅದನ್ನ ನೋಡೋಣ ಎಷ್ಟು ಯಾವ ರೀತಿ ತೊಗೊತಾರೆ, ಯಾವ ಥರ ಅದನ್ನು.
ಹ್ಮ್
ಅದರಲ್ಲಿ ಇವಾಗ ಒಂದು ಸೀನ್ ನೋಡ್ಬೇಕಾದ್ರೆ ನಿಮಗೆ ಬರೀ ಸೀನ್ ನೋಡಿದ್ರೆ ಅದೊಂದು ಬೇರೆ ಥರ ಇರುತ್ತೆ, ಆ ಸೀನ್ ಒಳಗಿನ ಗೂಢಾರ್ಥಗಳು ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಈ ರನ್ನಿಂಗ್ ಸ್ಪೀಡಲ್ಲಿ ಎಷ್ಟು ಜನ ಅರ್ಥ ಮಾಡ್ಕೊತಾರೆ, ಇಲ್ಲ ಸೆಕೆಂಡ್ ಟೈಮ್ ನೋಡಿ ಅರ್ಥ ಮಾಡ್ಕೊಬೇಕಾ, ಅದರೊಳಗೆ ಏನೇನು ವಿಷಯಗಳಿದ್ದಾವೆ, ಅದನ್ನ ಹೆಂಗೆ ಡಿಕೋಡ್ ಮಾಡ್ತಾರೆ ಅನ್ನೋದು ಈ ಪಿಕ್ಚರ್ ವಿಶೇಷ ಅದು.
ಹ್ಮ್ Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.